ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಹತ್ರ ವೇಗದ ಗಣಿತ 5ರಿಂದ ಗುಣಾಕಾರ ತಂತ್ರ ಅಂತ ಒಂದು ಮೂಲ ಲೇಖನ ಇದೆ. ಇದರ ಉದ್ದೇಶ ಅಂದ್ರೆ ಯಾವುದೇ ಸಂಖ್ಯೆ ಇರಲಿ, ಅದನ್ನ 5ರಿಂದ ಹಂಗೆ ಕಣ್ಣು ಮುಚ್ಚಿ ತೆರೆಯೋದ್ರಲ್ಲಿ ಗುಣಿಸೋದು ಹೇಗೆ ಅಂತ ನೋಡೋಣ. ಒಂದು ಫಾಸ್ಟ್ ಮೆಥಡ್.
ಹೌದು, ಇದು ಕೇವಲ ಒಂದು ಗಣಿತದ ಟ್ರಿಕ್ ಅಂತ ಅಷ್ಟೇ ಅನ್ಕೋಬಾರ್ದು. ಇದರಲ್ಲಿ ಅಂದ್ರೆ ಸಂಖ್ಯೆಗಳು ಹೇಗೆ ಒಂದಕ್ಕೊಂದು ಸಂಬಂಧಿಸಿವೆ, ಅವು ಹೇಗೆ ಕೆಲಸ ಮಾಡ್ತವೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಒಳನೋಟ ಸಿಗುತ್ತೆ. ನೋಡಕ್ಕೆ ಸುಮ್ನೆ ಸರಳ ಅನ್ಸಿದ್ರೂ ಆಕ್ಚುಲಿ ಇದರ ಹಿಂದಿನ ತರ್ಕ ಇದೆಯಲ್ಲ, ಅದು ಗಣಿತದ ಒಂದು ಸೌಂದರ್ಯವನ್ನೇ ತೋಲ್ಸುತ್ತೆ.
ಖಂಡಿತ ಖಂಡಿತ. ನಾವೆಷ್ಟೋ ಸಲ ಅಲ್ವಾ ಕ್ಯಾಲ್ಕುಲೇಟರ್ ಮೇಲೆ ಡಿಪೆಂಡ್ ಆಗ್ತೀವಿ. ಆದರೆ ಇಂಥ ಟೆಕ್ನಿಕ್ಸ್ ಇದ್ರೆ ನಮ್ಮ ಮೆದುಳಿಗೂ ಸ್ವಲ್ಪ ಕೆಲಸ ಕೊಟ್ಟ ಹಾಗೆ ಆಗತ್ತೆ. ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ತಂತ್ರ ಹಿಂಗ್ ಕೆಲಸ ಮಾಡುತ್ತೆ. ಮೂಲದಲ್ಲಿ ಮೊದಲು ಸಮ ಸಂಖ್ಯೆಗಳಿಂದ, ಅಂದ್ರೆ ಈವನ್ ನಂಬರ್ಸಿಂದ ಶುರು ಮಾಡಿದ್ದಾರೆ.
ಸರಿ, ಈಗ ಯಾವುದೇ ಸಮಸಂಖ್ಯೆ ತಗೊಳ್ಳಿ, ಅದನ್ನ 5ರಿಂದ ಗುಣಿಸ್ಬೇಕಾ? ತುಂಬಾನೇ ಸುಲಭವಾದ ವಿಧಾನ ಏನಂದ್ರೆ ಮೊದಲು ಆ ಸಂಖ್ಯೆಯನ್ನ 2ರಿಂದ ಭಾಗಿಸ್ಬೇಕು. ಅಂದ್ರೆ ಹೌದು, ಅದರ ಅರ್ಧ ಕಂಡ್ಹಿಡಿಯೋದು.
ಅರ್ಧ ಮಾಡೋದು. ಓಕೆ, ಒಂದು ಉದಾಹರಣೆ ತಗೊಳ್ಳೋಣ. ಈಗ 48 ಅಂತ ಇಟ್ಕೊಳ್ಳಿ. 48ನ 5ರಿಂದ ಗುಣಿಸ್ಬೇಕು. 48ರ ಅರ್ಧ?
24.
ಕರೆಕ್ಟ್. ಹಾ, 24 ಬಂತಲ್ಲ, ಅದರ ಮುಂದೆ ಒಂದು ಸೊನ್ನೆ ಅಂದ್ರೆ 0 ಸೇರಿಸಿದ್ರೆ ಆಯಿತು.
ಅಂದ್ರೆ 240 ಅಷ್ಟೇನಾ?
ಅಷ್ಟೇ. ಇನ್ನೊಂದು ಬೇಕಾ? 126 into 5. 126ರ ಅರ್ಧ?
63.
63, ಅದರ ಮುಂದೆ ಸೊನ್ನೆ, 630.
ಹೌದು, 630.
ವಾವ್, ಇದು ನಿಜವಾಗ್ಲೂ ಫಾಸ್ಟ್ ಇದೆ. 2ರಿಂದ ಭಾಗಿಸೋದು, ಸೊನ್ನೆ ಸೇರಿಸೋದು. ಇದರಿಂದ ಏನಿದೆ ಗಣಿತ ಅಂದ್ರೆ ಇದು ಯಾಕೆ ಹೀಗೆ ಕೆಲಸ ಮಾಡುತ್ತೆ?
ಇಲ್ಲೇ ಸಾಮಾನ್ಯ ಸ್ವಾರಸ್ಯ ಇರೋದು. ಒಂದು ಸಂಖ್ಯೆಯನ್ನ 2ರಿಂದ ಭಾಗಿಸಿ ಆಮೇಲೆ 10ರಿಂದ ಗುಣಿಸಿದ್ರೆ ಸೊನ್ನೆ ಸೇರ್ಸೋದು ಅಂದ್ರೆ ಅದೇ ತಾನೆ? ಅದು ಗಣಿತದ ಪ್ರಕಾರ ಮೂಲ ಸಂಖ್ಯೆಯನ್ನ x10 ಭಾಗಿಸಿ 2 ಮಾಡಿದ ಹಾಗೆ ಆಗತ್ತೆ.
ಓ ಹೌದು ಹೌದು, x10 ಭಾಗಿಸು 2.
10 ಭಾಗಿಸು 2 ಅಂದ್ರೆ 5 ಅಲ್ವಾ?
ಹೌದು.
5. ಸೊ ಬೇಸಿಕಲಿ 5ರಿಂದ ಗುಣಿಸೋದಕ್ಕೆ x5 ಇದು ಸಮ. ನಮ್ಮ ದಶಮಾಂಶ ಪದ್ಧತಿಯಲ್ಲಿ ಅಂದ್ರೆ ಬೇಸ್ 10 ಸಿಸ್ಟಮಲ್ಲಿ 10ರಿಂದ ಗುಣಿಸೋದು, 2ರಿಂದ ಭಾಗಿಸೋದು ತುಂಬಾನೇ ಸುಲಭ. ಅದಕ್ಕೆ ಈ ಟ್ರಿಕ್ ಇಷ್ಟು ಚೆನ್ನಾಗಿ ಕೆಲಸ ಮಾಡೋದು.
ಅದ್ಭುತ. ಅಂದರೆ ನಾವು 5ನ್ನ 102 ಅಂತ ನೋಡ್ತಾ ಇದ್ದೀವಿ. ಇದು ಒಂಥರ ಸಂಖ್ಯೆಗಳ ಜೊತೆ ಆಟ ಆಡಿದ ಹಾಗೆ. ಸರಿ, ಇದು ಸಮಸಂಖ್ಯೆಗಳ ಕಥೆ ಆಯಿತು. ಹಾಗಾದ್ರೆ ಬೆಸ ಸಂಖ್ಯೆಗಳು, ಆಡ್ ನಂಬರ್ಸ್, ಅದು ಸ್ವಲ್ಪ ಸ್ವಲ್ಪ ಬೇರೆ ಇರಬೇಕಲ್ವೇ?
ಹೌದು, ಸ್ವಲ್ಪ ಬದಲಾವಣೆ ಇದೆ. ಆದ್ರೆ ತರ್ಕ ಇದೆಯಲ್ಲ, ಅದು ಹೆಚ್ಚು ಕಡಿಮೆ ಇದೇ ರೀತಿ ಇದೆ.
ಒಂದು ಬೆಸ ಸಂಖ್ಯೆಯನ್ನ 5ರಿಂದ ಗುಣಿಸ್ಬೇಕು ಅಂದ್ರೆ ಮೊದಲು ಆ ಸಂಖ್ಯೆಯಿಂದ ಒಂದನ್ನು ಕಳೆಯಬೇಕು.
ಓಕೆ ಓಕೆ ಉದಾಹರಣೆಗೆ 23 ತಗೊಳ್ಳೋಣ. 23 ಇಂಟು 5. ಸೊ 23ರಿಂದ 1 ಕಳೆದ್ರೆ 22.
ಈಗ 22 ಏನಾಯ್ತು? ಸಮಸಂಖ್ಯೆ ಆಯ್ತು.
ಹೌದು.
ಈಗ ಸಮಸಂಖ್ಯೆಗೆ ಹೇಳಿದ್ವಲ್ಲ, ಅದೇ ನಿಯಮ. 22ರ ಅರ್ಧ ಎಷ್ಟು?
11.
ಕರೆಕ್ಟ್. ಈಗ ಇದಕ್ಕೆ 0 ಸೇರಿಸೋ ಬದಲು ಕೊನೆಯಲ್ಲಿ 5ನ್ನು ಸೇರಿಸ್ಬೇಕು.
ಓ, ಅಂದ್ರೆ 11 ಪಕ್ಕ 5, 115.
ಅಷ್ಟೇ. ಉತ್ತರ 115.
ಅರ್ಥ ಆಯಿತು. ಅಂದ್ರೆ ಒಂದು ಕಳೆದು ಸಮಸಂಖ್ಯೆ ಮಾಡ್ಕೋಬೇಕು, ಆಮೇಲೆ ಅದನ್ನ ಅರ್ಧ ಮಾಡಿ ಕೊನೆಗೆ 0 ಬದಲು 5 ಹಾಕಬೇಕು. ಸರಿ, ಇನ್ನೊಂದು ಟ್ರೈ ಮಾಡೋಣ. 57 ಗುಣಿಸು 5. 57ರಿಂದ 1 ಕಳೆದ್ರೆ 56. 56ರ ಅರ್ಧ 28.
ಕೊನೆಯಲ್ಲಿ 5 ಸೇರಿಸ್ರೆ?
285. ಸರಿ ತಾನೇ?
ಖಂಡಿತ ಸರಿ, ಪರ್ಫೆಕ್ಟ್. ಈಗ ಇದರ ಹಿಂದಿನ ತರ್ಕ ಕೂಡ ನೋಡೋಣ. ನಾವು 10 ಕಳೆದಾಗ ಏನಾಗತ್ತೆ? ಮೂಲ ಸಂಖ್ಯೆ ಅಂದ್ರೆ 57ನ್ನು 56 ಪ್ಲಸ್ 1 ಅಂತ ಬರ್ಕೊಂಡ ಹಾಗೆ ಅಲ್ವಾ?
ಹೌದು, 56 ಪ್ಲಸ್ 1.
ಈಗ 56ನ್ನು 5ರಿಂದ ಗುಣಿಸೋಕೆ ನಮ್ಗೆ ಸಮಸಂಖ್ಯೆ ನಿಯಮ ಗೊತ್ತಿದೆ. 56 ಎರಡ್ಲೆ 28, 0 ಸೇರಿಸಿದ್ರೆ 280. ಇದು ಬಂತು. ಆದ್ರೆ ನಾವು ಶುರುನಲ್ಲಿ ಒಂದು ಒನ್ನು ಬಿಟ್ಟಿದ್ವಲ್ಲ?
ಹೌದು, ಆ ಪ್ಲಸ್ 1.
ಆ ಒನ್ನನ್ನು ಕೂಡ 5ರಿಂದ ಗುಣಿಸ್ಬೇಕಲ್ವೇ? 1 ಇಂಟು 5 ಅಂದ್ರೆ 5.
ಓ ಹೌದು.
ಸೊ ಆ 280ಕ್ಕೆ ಈ 5ನ್ನು ಕೂಡಿಸಿದ್ರೆ?
285.
ಕರೆಕ್ಟ್, ಅದೇ ಉತ್ತರ. ಸೊ ಸರಳವಾಗಿ ಹೇಳ್ಬೇಕು ಅಂದ್ರೆ, ಆ ಒಂದು ಕಳೆದು ಅರ್ಧ ಮಾಡಿ ಆದ್ಮೇಲೆ 5 ಸೇರ್ಸೋದಿದೆಯಲ್ಲ, ಅದು ಆಕ್ಚುಲಿ ನಾವು ಆರಂಭದಲ್ಲಿ ಕಳೆದ ಒಂದರ 5 ಪಟ್ಟು ಮೊತ್ತವನ್ನ ಕೊನೆಗೆ ಸರಿ ಮಾಡ್ದ ಹಾಗೆ.
ಇದು ಎಷ್ಟು ಚೆನ್ನಾಗಿ ಗಣಿತದ ಒಳನೋಟಗಳನ್ನ ಬಿಚ್ಚಿಡುತ್ತೆ. ಹಾಗಾದ್ರೆ ಸಿಂಪಲ್ ಆಗಿ ನೆನ್ಪಿಟ್ಕೋಬೇಕಾದದ್ದು ಎರಡೇ ರೂಲ್ಸ್. ಸಮಸಂಖ್ಯೆ ಇದ್ರೆ ಅರ್ಧ ಮಾಡಿ 0 ಸೇರಿಸಿ, ಬೆಸ ಸಂಖ್ಯೆ ಇದ್ರೆ ಒಂದು ಕಳೆದು ಅರ್ಧ ಮಾಡಿ 5 ಸೇರಿಸಿ. ಇದು ದಿನನಿತ್ಯದಲ್ಲಿ ಅಂಗಡೀಲಿ ಎಲ್ಲಾದ್ರೂ ಸಣ್ಣ ಪುಟ್ಟ ಲೆಕ್ಕಕ್ಕೆ ಭಯಂಕರ ಯೂಸ್ ಆಗುತ್ತೆ ಅಲ್ವಾ? ಸಮಯ ಉಳಿಯುತ್ತಾ?
ಹೌದು, ಸಮಯ ಉಳಿತಾಯ ಒಂದು ವಿಷಯ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಇಂಥ ಟೆಕ್ನಿಕ್ಸ್ ಕಲಿಯೋದ್ರಿಂದ ಗಣಿತದ ಬಗ್ಗೆ ಇರೋ ಒಂಥರ ಹಿಂಜರಿಕೆ ಕಡಿಮೆ ಆಗುತ್ತೆ. ಸಂಖ್ಯೆಗಳನ್ನ ಕೇವಲ ನಂಬರ್ಸ್ ಅಂತ ನೋಡೋ ಬದಲು ಅವುಗಳ ನಡುವೆ ಇರೋ ಲಿಂಕ್ಸ್, ಅವು ಹೇಗ್ ಬಿಹೇವ್ ಮಾಡ್ತವೆ ಅಂತ ಅರ್ಥ ಮಾಡ್ಕೊಳ್ಳೋಕ್ ಶುರು ಮಾಡ್ತೀವಿ. ಇದು ಪ್ರಾಬ್ಲಮ್ ಸಾಲ್ವಿಂಗ್ಗೆ ಒಂಥರ ಕ್ರಿಯೇಟಿವ್ ದಾರಿ ತೋರಿಸುತ್ತೆ.
ನಿಜ ನಿಜ. ಸುಮ್ಮನೆ ರೂಲ್ ಫಾಲೋ ಮಾಡೋಕ್ಕಿಂತ ಅದು ಯಾಕೆ ಹಂಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾದಾಗ ಒಂಥರ ಆಹಾ ಮೊಮೆಂಟ್ ಇರುತ್ತೆ.
ಖಂಡಿತವಾಗಿಯೂ. ಮತ್ತೆ ಇದು ಬರೀ 5ರ ಗುಣಾಕಾರಕ್ಕೆ ಮಾತ್ರ ಅಲ್ಲ, ಗಣಿತದಲ್ಲಿ ಇಂಥ ಶಾರ್ಟ್ಕಟ್ಗಳು ಅಥವಾ ಟ್ರಿಕ್ಸ್ ಬೇಕಾದಷ್ಟಿವೆ. ಅವು ಆ ಸಂಖ್ಯೆಗಳ ಗುಣಗಳ ಮೇಲೇನೆ ಅವಲಂಬಿತವಾಗಿರ್ತವೆ.
ಹಾಗಾದರೆ ಇವತ್ತಿನ ನಮ್ಮ ಈ ಚರ್ಚೆಯಿಂದ ಮುಖ್ಯವಾಗಿ ನಮಗೆ ತಿಳಿದು ಬಂದಿದ್ದು ಅಂದರೆ 5 ಇಂದ ಗುಣಿಸೋ ಒಂದು ಫಾಸ್ಟ್ ಮೆಥಡ್ ಮತ್ತೆ ಅದರ ಹಿಂದಿರೋ ಸಿಂಪಲ್ ಲಾಜಿಕ್. ಇದು ನಿಜವಾಗ್ಲೂ ಗಣಿತವನ್ನು ನೋಡೋ ನಮ್ಮ ದೃಷ್ಟಿಯನ್ನೇ ಸ್ವಲ್ಪ ಬದಲಾಯಿಸಬಹುದು.
ಹೌದು, ಕೊನೆಯದಾಗಿ ಯೋಚನೆ ಮಾಡೋಕೆ ಒಂದು ವಿಷಯವನ್ನ ಇಲ್ಲಿ ಬಿಟ್ಟು ಹೋಗೋಣ. ಈಗ 5ರಿಂದ ಗುಣಿಸೋಕೆ ಅಂದ್ರೆ 102 ಇಷ್ಟು ಸುಲಭದ ಟೆಕ್ನಿಕ್ ಇದೆಯಲ್ಲ, ಅದೇ 9 ಅಂದ್ರೆ 10 ಮೈನಸ್ 1, 11 10 ಪ್ಲಸ್ 1 ಅಥವಾ 25 100 ಛೇದಿಸ್ಕೊಂಡ್ 4 ಈ ತರಹ ಬೇರೆ ಸಂಖ್ಯೆಗಳಿಂದ ಗುಣಿಸೋಕು ಇದೇ ರೀತಿ ನಮ್ಮ ದಶಮಾಂಶ ಪದ್ಧತಿಯನ್ನೇ ಬಳಸ್ಕೊಳ್ಳುವ ಏನಾದ್ರೂ ಚುರುಕಾದ ವಿಧಾನಗಳು ಇರಬಹುದಾ? ಅವನ್ನು ನಾವೇ ಕಂಡಿಡಿಯೋಕಾಗತ್ತಾ? ಸ್ವಲ್ಪ ಯೋಚನೆ ಮಾಡಿ ನೋಡಿ.